ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಬೀದಿಗಿಳಿಸಿದ ಜಿಲ್ಲಾಡಳಿತ ಬೇಕೇ ಬೇಕು. ರೈತರ ಅನ್ನಕ್ಕೆ ಬಿಡುತ್ತಿಲ್ಲ ಆಡಳಿತಕ್ಕೆ.
ಒತ್ತಾಯ ಮಾಡೋದಿಷ್ಟೇ, ನಾವು ಮಣ್ಣು ಅಂದ್ರೆ ಬಂಗಾರ ಅಂತ ತಿಳ್ಕೊಂಡಿದೀವಿ, ಮಣ್ಣು ಅಂದ್ರೆ ಹೊನ್ನು ಅಂತ ತಿಳ್ಕೊಂಡಿದೀವಿ. ಜಿಲ್ಲಾಧಿಕಾರಿಗಳೇ, ಬಿಜೆಪಿ ಕಾಂಗ್ರೆಸ್ ಮಧ್ಯದ ಜಗಳದಲ್ಲಿ ರೈತರಿಗೆ ಅನ್ಯಾಯ ಮಾಡಬೇಡ್ರಿ. ನಾವು ಮಣ್ಣು ಕೇಳ್ತಿರೋದು ವ್ಯವಸಾಯಕ್ಕೋಸ್ಕರ. ನಾವೇನು ಇಟ್ಟಿಗೆ ಬಟ್ಟಿ ಮಾಡ್ಬೇಕು ಅಥವಾ ಇಟ್ಟಿಗೆ ಮಾರಾಟ ಮಾಡ್ಬೇಕು ಅಥವಾ ಬೇರೆಯವ್ರಿಗೆ ಯಾರಿಗಾರ ಮಾರಾಟ ಮಾಡ್ಬೇಕು ಅಂತಲ್ಲ. ನಾವು ನಮ್ಮ ವ್ಯವಸಾಯಕ್ಕೋಸ್ಕರ ಚಿನ್ನ ಆದಂತ ಮಣ್ಣನ್ನ ಕೇಳ್ತಾ ಇದೀವಿ. ತಾವು ದಯವಿಟ್ಟು ಕಮರ್ಷಿಯಲ್ ಒಡೆಯರಿಗೆ ಬಿಡ್ರಿ, ರೈತರಿಗೆ ಏನ್ ತೋಟಕ್ಕೆ ಒಳಕಣ ಅಂತವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು. ಎಲ್ಲಿವರೆಗೂ ನೀವು ಅವಕಾಶ ಮಾಡ್ಕೊಡೋದಿಲ್ವೋ ಅಲ್ಲಿವರೆಗೂ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೀವಿ. ಯಾವ ಕಾರಣಕ್ಕೂ ಚಳವಳಿಗಳನ್ನ ವಾಪಸ್ ತಗೊಳೋದಿಲ್ಲ. ಈಗಾಗ್ಲೇ Channagiri ತಾಲೂಕಲ್ಲಿ ಬೃಹತ್ ಪ್ರತಿಭಟನೆ ನಡೀತಾ ಇದೆ. ನಾಳೆ ದಾವಣಗೆರೆಯಲ್ಲೂ ಮಾಡ್ತಾ ಇದೀವಿ. ನೀವು ಯಾರ್ಯಾರು ಕಳ್ತನ ಹೊಡಿತೀರೋ ಅವ್ರ ಮೇಲೆ ಕ್ರಮ ತಗೊಳ್ರಿ, ನಾವು ಬೇಕು ಬೇಡ ಅಂತ ಹೇಳಲ್ಲ. ಆದ್ರೆ ರೈತರಿಗೆ ಮಾತ್ರ ಅವಕಾಶ ಕೊಡ್ಬೇಕು ಅಂತೇಳಿ ಒತ್ತಾಯಿಸ್ತಾ ಇದೀವಿ. ಈ ಕೂಡಲೇ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರ್ಲೇಬೇಕು, ಬಂದು ತೀರ್ಮಾನ ಹೇಳ್ಬೇಕು ಅಂತೇಳಿ ನಮ್ಮೆಲ್ಲರ ಒತ್ತಾಯ.
ನಾವೇ ರೈತರು ನಿಮಗೆ ಬಾಯಲ್ಲಿ ಸಪೋರ್ಟ್ ಮಾಡ್ತಿದೀವಿ, ಬಹಿರಂಗವಾಗಿ ಸಪೋರ್ಟ್ ಮಾಡ್ತಿದೀವಿ. ಕೆರೆಯಲ್ಲಿರೋ ಹೂಳು ತೆಗೆದು ಅದರ ಫಲವತ್ತತೆನ ಯೂಸ್ ಮಾಡ್ಕೊಂಡು ಇವತ್ತು ಗಿಡಗಳು ಹಾಕಂತಿದೀವಿ, ಹೊಲಕ್ ಬಿತ್ಕೊಂತಿದೀವಿ, ಜೊತೆಗೆ ನಿಮಗೆ ಸಹಕಾರನ ಮಾಡ್ತಿದೀವಿ. ಇಂಥ ಒಂದು ಸಂಯಮವನ್ನ ಕಳೆದುಕೊಂಡು ಇವತ್ತು ರೈತನ ಇವತ್ತು ಬೀದಿಗಿಳಿಸ್ತೀರಿ. ಇವತ್ತು ಬೆಳಗ್ಗಿಂದ ಸಂಜೆ ತನಕ ಹೊಲದಾಗೆ ಕೂಲಿ ಮಾಡಿದ್ರು ಕೂಡ 150-200 ರೂಪಾಯಿ ದುಡ್ಕೊಂಡು ಮನೆಗೆ ಹೋಗುವಂತ ಎಷ್ಟೋ ಕೂಲಿಗಾರರು ಇವತ್ತು ಒಂದ್ ದಿವಸ ಕೂಲಿ ಬಿಟ್ಟು ಇವತ್ತು ಬಂದರೆ. ಇವತ್ತು ಕೂಲಿ ಮಾಡಕ್ಕಿಲ್ಲ ಅಂದ್ರೆ ಇವತ್ತು ಅನ್ನ ಇಲ್ಲ ಅವ್ರ ಮನೆಗೆ. ಇವತ್ತು ಐಷಾರಾಮಿ ಜೀವನಗಳು ರೈತರನ್ನ ನೋಡಿ ನಮ್ಮ ಜನಗಳ ತಲೆ ತೋರಿಸಿ, ರೈತರುಗಳು ತೋರಿಸಿ ಇವತ್ತು ರಾಜಕಾರಣಿಗಳು ಬೆಳಿತಿದ್ದೀರಿ. ಎಷ್ಟು ಮಟ್ಟಿಗೆ ಸರಿ ಇದು? ಇದೆಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಇರ್ಬೇಕು. ರೈತರೇ ಸುಪ್ರೀಂ ಅಂತ ಹೇಳಿ ನೀವೆಲ್ಲರೂ ಅಧಿಕಾರನ ಅನುಭವಿಸ್ತೀರಿ. ಕಟ್ಟ ಕಡೆಗೆ ರೈತ ಅವನು ಶರ್ಟ್ ಕೂಡ ಗಲೀಜಾಗಿರ್ತತೆ, ಆ ಶರ್ಟ್ ಕೂಡ ಮಣ್ಣಾಗಿರುತ್ತೆ. ಅವನು ಅವನ ಕುಟುಂಬದ ಕಷ್ಟಕ್ಕೋಸ್ಕರ ಅವನು ಬೀದಿಗಿಳಿದು ಹೋರಾಟ ಮಾಡೋ ಲೆವೆಲ್ಗೆ ತಂದು ಇವತ್ತು ನಿಲ್ಸಿದಿರಿ. ಇವತ್ತು ಇದು ಯಾವ್ದು ಸರಿಯಾದಿಲ್ಲ. ಇವತ್ತೇನು ರವಿ ಸಾಹೇಬ್ರು ಏನ್ ಹೇಳಿದ್ರು, ಇವತ್ತು ಒಂದ್ ಸೈಡು ನಾವ್ ಯಾವೆಲ್ಲ ಸಂಯಮದಿಂದ ನಡ್ಕೊಳ್ಳೋಣ, ಒಂದ್ ಸೈಡ್ ಸಪೋರ್ಟ್ ಮಾಡ್ರಿ. ಯಾಕೆಂದ್ರೆ ಆಂಬುಲೆನ್ಸ್ ಇರ್ತವೆ, ಯಾರು ಮಹಿಳೆಯರು ಇರ್ಬೋದು, ಹುಷಾರಿಲ್ದವ್ರು ಇರ್ಬೋದು, ಓಡಾಡ್ತಿರ್ತಾರೆ, ಅವ್ರಿಗೆ ಒಂದ್ ಸಪೋರ್ಟ್ ಮಾಡ್ರಿ. ನಾವು ಸಂಯಮವಾಗಿ ನಾವು ಸ್ಟ್ರೈಕ್ ನಡೆಸ್ಕೊಡೋಣ. ಜಿಲ್ಲಾಧಿಕಾರಿಗಳು ಬರೋವರೆಗೂ ಕೂಡ ನಾವು ಇದನ್ನ ಇಲ್ಲ ಓಡಿಡೋಣ. ನಿಮಗೆ ಎಲ್ಲರಿಗೂ ಎಷ್ಟೆಷ್ಟು ಟ್ಯಾಕ್ಟ್ರಿಗಳು ಇಟ್ಕೊಂಡಿದ್ರಿ ನೀವು? ಟ್ಯಾಕ್ಟ್ರಿಗಳೆಲ್ಲ ಏನು ಸ್ವಂತ ದುಡ್ಡು ತಗೊಂಡಿದ್ದೀರಾ? ಸ್ವಂತ ದುಡ್ಡು ತಗೊಂಡಾರ? ದೊಡ್ಡ ದುಡ್ಡು ತಗೊಂಡಾರ?
ಎರಡೆರಡು ಕಂತು ಕಟ್ಟಲಿಲ್ಲ ಅಂದ್ರೆ, ಎರಡೆರಡು ಕಂತು ಕಟ್ಟಲಿಲ್ಲ ಅಂದ್ರೆ ಫೈನಾನ್ಸರ್ ಅಪ್ಪ ಮನೆ ಬಾಗಿಲು ಇರ್ತಾನೆ, ಫೈನಾನ್ಸರ್ ಮನೆ ಬಾಗಿಲಾಗಿರ್ತಾನೆ. ಎಂಟಿ ತಾಳಿ ಕೂಡ ಅಡ ಇಟ್ಟು ಇವತ್ತು ಟ್ರ್ಯಾಕ್ಟರ್ಗಳು ತಗೊಂಡ್ರೆ ಎಷ್ಟೋ ಜನ ಇದ್ದೀವಿ, ಗೊತ್ತಿಲ್ಲ ನಮಗೆ. ಅದೇ ಇವತ್ತು ಹೊನ್ನಾಳಿ ಅಂತ ಏರಿಯಾದಲ್ಲಿ ಏನು ನಮ್ ತುಂಗಭದ್ರಾ ನದಿ ಹರಿದೋಗುತ್ತಲ್ಲ, ಮರಳಿನ ಕ್ವಾರನ್ನ ಟೆಂಡರ್ ಮಾಡಿ ಎಷ್ಟು ವರ್ಷ ಆಯ್ತು? ಮರಳಿನ ಕ್ವಾರ ಟೆಂಡರ್ ಮಾಡಿ ಎಷ್ಟು ವರ್ಷ ಆಯ್ತು? ಎಷ್ಟು ಅಲಾಟ್ಮೆಂಟ್ ಮರಳಿ ಕೊಟ್ಟಿದ್ದೀರಿ? ಮೊದಲು ನಾನೇ ಗೊತ್ತು, ನಾನು GPS ಅಲ್ಲಿ ಇಂಜಿನಿಯರ್ ಕೆಲಸ ಮಾಡಿದೀನಿ. ಇದೇ ಹೊನ್ನಾಳಿ ಒಳ PW ರೈತರ ಹತ್ರ ದುಡ್ಡು ಇರ್ತಿರ್ಲಿಲ್ಲ, ಅದು ಕೂಡ ಕಷ್ಟಪಟ್ಟು ಹೊಂಚ್ಕೊಂಡು ಇವತ್ತು GPS fit ಮಾಡಿರ್ತಾರೆ. GPS ಏನು ಫಿಟ್ ಮಾಡಿರ್ತಾರೆ. ಸರ್ಕಾರ ದಿನಕ್ಕೊಂದೊಂದು ಕಾನೂನು ಮಾಡುತ್ತೆ, ದಿನಕ್ಕೊಂದೊಂದು ಸಂದೇಶ ಕೊಡುತ್ತೆ, ಅದು ಕಳ್ತನ ಆಗ್ತಿದೆ, ಇನ್ನೊಂದು ಮತ್ತೊಂದು ಅಂತ ಹೇಳ್ತಾರೆ. ಆಯ್ತು, ಪ್ರತಿಯೊಂದು ಮಾಡ್ತೀವಿ. ಆ GPS ಗೆ ಕಟ್ಟಿರುವಂತ ದುಡ್ಡನ್ನ ದುಡ್ಕೊಂಡು ಕೂಡ ನಿಮ್ ಜಿಲ್ಲಾಡಳಿತ, ತಾಲೂಕಾಡಳಿತ ಇವತ್ತು ರೈತರಿಗೆ ಕೊಟ್ಟಿಲ್ಲ. ಇದು ಸತ್ಯದ ಮಾತಿದು, ಕೊಟ್ಟಿಲ್ಲ. ಇವತ್ತೊಂದು ಪ್ರತ್ಯೇಕವಾಗಿ ಹೇಳ್ತೀವಿ, ಇವತ್ತು ಒದಿಯ ರಮೇಶ್ ಅವರು ಸರ್ಕಾರದ ಪ್ರತಿನಿಧಿಯಾಗಿ ಅಂತ ನಾವು ತಿಳ್ಕೊಂತೀವಿ, ಇಲ್ಲಿದ್ದಾರೆ. ಅವ್ರಿಗೆ ನಾವು ಹೇಳ್ತೀವಿ, ಅವ್ರ ಮಂತ್ರಿಯವ್ರ ಹತ್ರ ಚೆನ್ನಾಗಿದ್ದಾರೆ, ಮಂತ್ರಿಯವ್ರಿಗೆ ಒಂದು ಮೆಸೇಜ್ ಮುಟ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರಿಗೆ. ಹೊನ್ನಾಳಿ ಒಳಗೆ ಏನು ಹರಿದೋಗ್ತದ ಕ್ವಾರಿಗಳು ಏನಿದಾವೆ, ಎಷ್ಟು ಕ್ವಾರಿಗಳಿದಾವೆ? ಒಂದು 18ರಿಂದ 20 ಕ್ವಾರಿಗಳಿದಾವೆ. ಆ ಕ್ವಾರಿಗಳಿಂದ ಪ್ರತ್ಯೇಕವಾಗಿ Channagiri ತಾಲೂಕಿಗೆ ಅಂತ ಒಂದು 5 ಕ್ವಾರಿನಾರು ಅಲಾಟ್ಮೆಂಟ್ ಮಾಡಿಸ್ಕೊಡ್ಬೇಕು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರಿಗೆ ಹೇಳಿ. ಅದರಿಂದ ಏನಾಗ್ತದೆ, ನಮ್ಮ ರೈತರದ ಆರ್ಥಿಕ ಸಂಕಷ್ಟ ಕೂಡ ಬಗೆಹರ್ತದೆ. ಇದನ್ನು ಮಾಡೋದು ಬಿಟ್ಟು ಅಲ್ಲಾರ 5,000 ಲೋಡ್ ಮಣ್ಣು ಹೊಡೆದಿದ್ದಾರೆ, 10,000 ಲೋಡ್ ಮಣ್ಣು ಹೊಡೆದಿದ್ದಾರೆ, ಅಲ್ಲಿ ಅವನ ಒಂದು ಗುಡ್ಡನೆ ಖಾಲಿ ಮಾಡಿದ್ದಾರೆ, ಅಲ್ಲಿ ಯಾವ್ದೋ ಹಾಸನದಲ್ಲಿ ಮರಳಿನ ಒಂದು ಕ್ವಾರೆಗಳನ್ನೇ ಮುಳುಗಿಸಿದ್ದಾರೆ. ಅಂತರಿಗೆ ನೀವು ಇವತ್ತು ಸಪೋರ್ಟ್ ಮಾಡ್ಕಂತ ಇವತ್ತು ರೈತರನ್ನ, ನಮ್ಮ ಜಿಲ್ಲೆ ರೈತರನ್ನ ಇವತ್ತು ಬೀದಿಗಿಳಿಸಿದಿರಿ. ನಿಮಗೊಂದು ನೆನಪಿರ್ಲಿ, ರಾಜ್ಯದ ರೈತರ ಮೇಲೆ ನೀವು ಪ್ರಮಾಣ ವಚನ ಸ್ವೀಕಾರ ಮಾಡಿ ರೈತನ ಚೂರಿಗೆ, ರೈತರ ಬೆನ್ನಿಗೆ ಚೂರಿಯಾಕ ಬದುಕು ನೀವು ಇವಾಗಿಂದ ಮಾಡ್ತಾ ಇಲ್ಲ, ತಲತಲಾಂತರದಿಂದ ನಡೀತಾನೆ ಇದೆ. ಇದಕ್ಕೆ ಸಾಕ್ಷಿ ಇವತ್ತು ರೈತ ಬೀದಿ ಕೂತ್ಕೊಂಡಿರೋದು, ಇವತ್ತು ಬೀದಿಯಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ತಿರೋದು. ಇದು ಬಿಡಬೇಕು. ನೀವು ಇವತ್ತು ನಾವು ಪ್ರತ್ಯೇಕವಾಗಿ ರೈತರಿಗೆ ನಮ್ Channagiri ತಾಲೂಕಿಗೆ ನೀವು ಅವಕಾಶ ಮಾಡ್ಕೊಡ್ಲಿಲ್ಲ ಅಂದ್ರೆ ರೈತರ ಕಂತುಗಳು ಪ್ರತಿಯೊಂದು ಕೂಡ ನೀವು ಸರ್ಕಾರದವ್ರಿಗೆ ಕಟ್ಟಬೇಕು. ಆ ತರ ಒಂದು ಪ್ರತಿಯೊಂದು ಎಲ್ಲರೂ ಸೇರ್ಕೊಂಡು DC ಆಫೀಸಿಗೆ ಮುಖ್ಯ ಆಗ್ತೀವಿ. ಇದು ಸಣ್ಣ ವಿಚಾರ ಅಲ್ಲ, ಇದು ಈ ಸಣ್ಣ ವಿಚಾರ ಅಲ್ಲೆಲ್ಲ ಇಲ್ಲೆಲ್ಲ ಹೇಳ್ದಂಗೆಲ್ಲ ಒರಿಜಿನಲ್ ರೈತರು ಬಂದ್ರು, ಇಲ್ಲ ಯಾರು ಪೈಡ್ ಬಂದಿಲ್ಲ ರೀ, ಒರಿಜಿನಲ್ ಬಂದಿರೋದು. ಪಾಣಿಗಳು ಇಟ್ಕೊಂಡ್ ಬಂದಿದೀವಿ, ಪಾಣಿಗಳು ಇಟ್ಕೊಂಡ್ ಬಂದ್ ಕುತ್ಕೊಂಡಿರೋದು. 5,000 ರೂಪಾಯಿ 5,000 ರೂಪಾಯಿ ಟನ್ನ ಕ್ವಿಂಟಲ್ ಗೊಬ್ಬರ ಮಾಡ್ತೀರಿ, 1,800ರಿಂದ 2,000 ರೂಪಾಯಿ ಮೆಕ್ಕೆಜೋಳ ಕೊಡ್ತೀವಿ. ಅತಿವೃಷ್ಟಿ ಅನಾವೃಷ್ಟಿ ಆದಾಗ ರೈತನೇ ಮನೆ ಬಾಗ್ಲಿ ಬಂದು ಕುತ್ಕೊಂತಾನ, ಏ ಬುದ್ಧಿ ನಮಗೆ ಮಳೆ ಬಂದು ಜಾಸ್ತಿ ಆಗ್ಬಿಡುತ್ತೆ, ಅನ್ಯಾಯ ಆಗ್ಬಿಡುತ್ತೆ, ನೀವು ಮತ್ತೆ ನಮ್ಮ ಪರವಾಗಿ ನೀವು ನಮಗೆ ರೈತರಿಗೆಲ್ಲ ನೀವು ಸಹಾಯ ಮಾಡ್ರಿ ಅಂತ ಯಾವ್ದೇ ಮಿನಿಸ್ಟರ್ಗಳ ಮನೆ ಮುಂದಿರ್ಬೋದು, ಮಂತ್ರಿಗಳ ಮನೆ ಮುಂದಿರ್ಬೋದು, MLAಗಳ ಮನೆ ಮುಂದಿರ್ಬೋದು, ನಮ್ಮ ತಾಲೂಕಿನ ಜನಪ್ರತಿನಿಧಿಗಳ ಮನೆ ಮುಂದಿರ್ಬೋದು. ಯಾಕೆ ಕುತ್ಕೊಂಡಿದಾರ? ವಿಷ ಕುಡ್ದಾರೆ ಸಾಯ್ತಾನೆ, ಮರ್ಯಾದೆ ಗಂಜಿ ಯಾವುದೇ ಕಾರಣಕ್ಕೂ ಯಾವ ಮನೆ ಬಾಗ್ಲು ಕುತ್ಕೊಳ್ಳಲ್ಲ.
ಅಂತದ್ರಲ್ಲಿ ಇವತ್ತು ರೈತರನ್ನ ರಸ್ತೆ ಕೂರ್ಸಂಗೆ ವ್ಯವಸ್ಥೆ ಏನ್ ಮಾಡಿದ್ರಿ ನೀವು. ನಿಮ್ಮ ಜಿಲ್ಲಾಡಳಿತಕ್ಕಿರ್ಬೋದು, ತಾಲೂಕು ಆಡಳಿತಕ್ಕಿರ್ಬೋದು, ಮತ್ತೊಮ್ಮೆ ನಮ್ಮೆಲ್ಲರಿಂದ ಧಿಕ್ಕಾರ ಇರ್ಲಿ. ಧಿಕ್ಕಾರ, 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 ಧಿಕ್ಕಾರ. ಕರ್ನಾಟಕ ರಾಜ್ಯ ರೈತರ ಹೋರಾಟ ಸಮಿತಿಗೆ, ಹಸಿರು ಸೇನೆಗೆ ಬೇಕೇ ಬೇಕು, ಮಣ್ಣು ಬೇಕು, ಬೇಕೇ ಬೇಕು, ಬೇಕೇ ಬೇಕು.